ನನ್ನ ಒಂದು ಸುತ್ತಾಟದಲ್ಲಿ ನಾನೊಬ್ಬ ಪ್ರವಾಸಿಯಾಗಿದ್ದಾಗ ನನಗೊಂದು ನೆನಪು ಬರ್ತದೆ, ಒಂದು ಕತೆ ಓದಿದೆ, ಒಬ್ಬರು ಹೇಳಿದ ಕತೆ. ಅದು ಒಬ್ಬ ಪತ್ರಕರ್ತ ಜರ್ಮನಿಗೆ ಹೋಗಿದ್ದ. ಅದು ಎರಡನೇ ಮಹಾಯುದ್ಧ ಆಗಿ ವರ್ಲ್ಡ್ ವಾರ್ ಅಂತಾರಲ್ಲ, ಅದಾದಮೇಲೆ ಜರ್ಮನಿ ಯಾವ ಥರ ಅದು ಸಂಕಷ್ಟದಲ್ಲಿ ಸಿಕ್ಕಿತ್ತು, ಅವರು ಯಾವ ಥರ ಜೀವನ ಮಾಡ್ತಾಯಿದ್ರು, ಅದನ್ನು ಅನುಭವ ಪಡಲಿಕ್ಕೋಸ್ಕರ ಈ ಪತ್ರಕರ್ತ, ಅವನು ಮರಾಠಿ ಪತ್ರಕರ್ತ, ಅವನು ಹೋಗಿದ್ದ ಜರ್ಮನಿಗೆ, ಬರ್ಲಿನ್ ಹೋಗಿದ್ದ. ಅವನು ಮೊದಲೇ ನಿಗದಿ ಮಾಡಿಕೊಂಡು ಒಬ್ಬ ಸಾಮಾನ್ಯ ನೌಕರನ ಮನೆಯಲ್ಲಿ ಉಳ್ಕೊಂಡಿದ್ದ. ಅವನಿಗೆ ಒಂದೇ ಒಂದು ಹೆಣ್ಮಗಳಿದ್ಲು, ಒಂದು 10-12 ವರ್ಷದ ಹುಡುಗಿ ಇತ್ತು ಅಷ್ಟೇ. ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡ್ತಿದ್ರು. ಕಷ್ಟಕಾಲ, ಎಲ್ಲ ಮುರಿದೋಗಿತ್ತು, ಎಲ್ಲ ಧ್ವಂಸ ಆಗಿತ್ತು, ಎಲ್ಲ ತುಂಬ ಕಷ್ಟಪಡ್ತಾ ಇದ್ರಂತೆ. ಆ ಮರಾಠಿ ಪತ್ರಕರ್ತ ಆ ಮಗು ಹೆಣ್ಮಗು ಜೊತೆಗೆ ಮಾತಾಡ್ದ, ಕಷ್ಟಪಟ್ಟು ಇಂಗ್ಲೀಷ್ನಲ್ಲಿ ಮಾತಾಡಿಕೊಂಡು ಅವಳ ಜೊತೆಗೆ ವ್ಯವಹಾರ ಮಾಡ್ತಾ ಇದ್ದಂತೆ. ಆ ಹುಡುಗಿ ರಾತ್ರಿ ಎಲ್ಲರೂ ಕೇಳಿ ತಾತಂದ್ರಿಗೆ ಕೇಳ್ತಾರಲ್ಲ, ನಾವು ಮೊಮ್ಮಕ್ಕಳು ನಮ್ಮ ಹತ್ರ ಕೇಳ್ತಾರಲ್ಲ, ಕತೆ ಹೇಳು ಕತೆ ಹೇಳು ಅಂತ. ಅದೇ ರೀತಿ ಬಂದು, ನೀನು ಇಂಡಿಯಾ ದೇಶದವನಾ? ಹೌದು, ನಾ ಇಂಡಿಯಾ ದೇಶದಿಂದ ಬಂದಿದ್ದೀನಿ. ಹಾಗಾದರೆ ಇಂಡಿಯಾ ದೇಶದ ಕತೆಗಳೆಲ್ಲ ಗೊತ್ತಾ ನಿನಗೆ? ಗೊತ್ತು ಅಂತ ಹೇಳಿದಂತೆ. ಹಾಗಾದ್ರೆ ನನಗೆ ಯಾವ್ದಾರು ಒಂದು ಕತೆ ಹೇಳು ಹಾಗಾದ್ರೆ ನಿಮ್ಮ ದೇಶದ್ದು ಅಂತ ಹೇಳ್ತಂತೆ ಅದು. ಆವಾಗ ಇವನಿಗೆ ಏನು ಕತೆ ಹೇಳೋದಪ್ಪ ಈ ಹುಡುಗಿಗೆ, 10-12 ವರ್ಷದಲ್ಲಿ ನನಗೆ ಗೊತ್ತಿರೋ ಕತೆ ಹೇಳಿದ್ರೆ ಅವಳಿಗೆ ಅರ್ಥ ಆಗೋದಿಲ್ಲ, ಇದು ಭಾಳ ಕಷ್ಟ ಆಗ್ತದಲ್ಲ ಅಂಥೇಳಿ, ಇಲ್ಲಮ್ಮ ನಾನು ಕತೆಗಾರ ಅಲ್ಲ, ನಾನು ಪತ್ರಕರ್ತ ಅಷ್ಟೇ, ನೀನು ಕತೆ ಹೇಳಿದಿ, ನಿನ್ನ ಜೀವನದ ಬಗ್ಗೆ ನಾನು ಬರಿತೀನಿ ಹೊರತು ನನ್ನ ಜೀವನದ ಬಗ್ಗೆ ನಾನು ಕತೆ ಹೇಳ್ಕೊಂಡು ನಿನಗೆ ನಾನು ಹೇಳಕ್ಕಂತ ನಾನು ಪ್ರಬುದ್ಧತೆ ಇಲ್ಲ ನನಗೆ ಅಂತ ಹೇಳಿದೆ. ಇಲ್ಲ ಇಲ್ಲ ಇಲ್ಲ, ನೀನು ಏನಾದರೂ ಆಗಲಿ, ಸ್ವಲ್ಪ ಯಾವುದಾದ್ರೂ ಆಗಲಿ ನಿನಗೊಂದು ಕತೆ ಗೊತ್ತೇ ಇರ್ತದಲ್ಲ, ನೀನು ಪುಸ್ತಕ ಓದಲ್ವಾ, ನೀನು ಓದೇ ಇರ್ತೀಯಲ್ವಾ, ಸೊ ನಿನಗೆ ಗೊತ್ತಿರ್ತದೆ ಹೇಳು ಅಂತ ಸ್ವಲ್ಪ ಬಲವಂತ ಮಾಡ್ತಾಳಂತ ಹುಡುಗಿ. 10-12 ಹುಡುಗಿಗೆ ಕತೆ ಕೇಳುವ ಆಸಕ್ತಿ ಇತ್ತು. ಕೊನೆಗೆ ಇವನು ಹೇಳ್ತಾನಂತ, ಆಯಿತು ಜ್ಞಾಪಕ ಮಾಡ್ಕೊಂಡು ಹಿಂಗೆ ಹೇಳ್ತೀನಿ ಅಂದ್ರೆ, ಮಾರನೇ ದಿವಸ ಬುದ್ಧನ ಜಾತಕ ಕತೆಗಳದ್ದು ಒಂದು ಜ್ಞಾಪಕ ಬಂದಂತ ಅವನಿಗೆ. ಸೊ ಆ ಜಾತಕ ಕತೆಗಳಲ್ಲಿ ಒಂದನ್ನು ಅವತ್ತು ಆ ರಾತ್ರಿ ಹೇಳ್ತಾನಂತ ಮಲಗುವಾಗ, ನೋಡಮ್ಮ ನನಗೊಂದು ಕತೆ ಜ್ಞಾಪಕ ಬಂದಿದೆ, ನಿನಗೆ ಹೇಳ್ತೀನಿ ಕೇಳು ಅಂತ ಹೇಳಿದ. ಸೊ ಹೇಳ್ತಾನಂತೆ. ಆ ಕತೆ ಕೇಳಿದ ಹುಡುಗಿ ಏನು ಮಾಡ್ತಾಳೆ ಅಂತಂದರೆ, ಅದನ್ನು ಜರ್ಮನ್ ಭಾಷೆಯಲ್ಲಿ ಬರ್ಕೋತಾಳೆ. ಜರ್ಮನ್ ಭಾಷೆಯಲ್ಲಿ ಬರೆದ್ಬಿಟ್ಟು ಅಲ್ಲಿ ಸ್ಥಳೀಯ ಒಂದು ಮ್ಯಾಗಝೈನ್, ಜರ್ಮನ್ ಮ್ಯಾಗಝೈನ್ಗೆ ಕಳಿಸ್ಕೊಡ್ತಾಳಂತೆ. ಅದರಲ್ಲಿ ಅವಳ ಹೆಸರು ಹಾಕಿರ್ತಾಳಂತೆ. ಅದರೊಳಗೆ ಅವಳು ಎಲ್ಲಿ ಯಾರಿಂದ ಈ ಕತೆ ಕಲ್ತ್ಕೊಂಡೆ ಅಂತ ಕೂಡ ಹೇಳಿರ್ತಾಳಂತೆ. ಅದು ಆ ಪತ್ರಿಕೆಯವರು ಅದನ್ನು ಪ್ರಕಟಿಸ್ಬಿಡ್ತಾರೆ. ಪ್ರಕಟಿಸ್ಬಿಟ್ಟು ಅವಳಿಗೆ ಬಹುಮಾನ ರೂಪಕವಾಗಿ ಒಂದು 25 ಜರ್ಮನ್ ಮಾರ್ಕ್ಸ್ ಹಣನ ಸಂತಸ ನೀಡ್ತಾರಂತೆ. ಹಣ ಬಂದ ಕೂಡಲೇ ಹುಡುಗಿ ಏನು ಮಾಡ್ತಂತೆ, ಈ ನಮ್ಮ ಪತ್ರಕರ್ತನ ಹತ್ರ ಹೋಗಿ, ನೋಡಿ ಈ ಹಣ ನಿಮಗೆ, ಯಾಕಂದರೆ ಕತೆ ಹೇಳಿದ್ ನೀವು, ನಾನು ಸುಮ್ಮನೆ ಬರದೆ ಜರ್ಮನ್ ಭಾಷೆಯಲ್ಲಿ, ಇದು ನನಗೆ ಸಂತಸವಂಥದ್ದಲ್ಲ, ಯಾಕೆಂದರೆ ನಿಮ್ಮ ಕತೆ ಅದು, ನಿಮಗೇ ಬೇಕು ಕೊಡಬೇಕಾಗತ್ತೆ ದುಡ್ಡು ಅಂಥೇಳಿ ಆ ದುಡ್ಡು ತೊಗೊಂಡೋಗಿ ಇವನ ಕೈಲಿ ಕೊಟ್ಟನಂತೆ. ಇವನು ಹೌಹಾರ್ ಬರ, ಇದೆಯಲ್ಲಿ ಇದು ಇದೆಂಥ ತರ್ಕ ಇದು, ಕತೆ ಬರ್ದವಳು ನೀನು, ಕತೆ ನಂದು ಅಲ್ಲ, ಅದು ಜಾತಕ ಕತೆ, ಅದು ನಂದು ಸ್ವಂತ ಕತೆ ಅಲ್ಲ, ಅದು ನಿನಗೇನೋ ನನ್ನ ಬಾಯಲ್ಲಿ ಹೇಳಿದೆ ಅಷ್ಟೇ, ಅದು ನೀನು ಜರ್ಮನ್ ಭಾಷೆಯಲ್ಲಿ ಬರ್ದು ನೀನು ತೊಗೊಂಡೋಗಿ ಕೊಟ್ಟೆ, ನಿನಗೆ ಸಂಭಾವನೆ ಸಿಕ್ಕಿದೆ, ಅದಕ್ಕೆ ನನಗೆ ಯಾಕೆ ಕೊಡ್ತೀಯ ಅದನ್ನು? ನಾನು ಇಲ್ಲ ಇಲ್ಲ ಇಲ್ಲ, ಅದು ನಿಮ್ಮ ಕತೆನೇ ಅದು, ಅದು ಯಾವ ಜಾತಕ ಕತೆನೋ ನಂಗದೆಲ್ಲ ಗೊತ್ತಿಲ್ಲ, ನೀವು ಹೇಳಿದ್ರಿಂದ ಅದಕ್ಕೆ ನಿಮಗೇ ಸಿಗಬೇಕದು, ನನಗೆ ಖಂಡಿತ ನನಗೆ ಬೇಡ ಅಂದ್ರೆ ಇಬ್ಬರಲ್ಲೂ ವಾದ ವಿವಾದ ಶುರುವಾಯ್ತಂತೆ. ಆವಾಗ ಇವನು ಒಂದು ಸಂಧಾನ ಮಾಡೋಣಂತೆ. ಆಯ್ತಮ್ಮ ನಾನು ತಗೊಳ್ತೀನಿ, ಆದರೆ ಒಂದು ಕಂಡೀಷನ್. ಏನದು? ಈ ದುಡ್ಡನ್ನು ನಾನು ತಗೋತೀನಿ, ಆದರೆ ಈ ದುಡ್ಡಿಂದ ನಿನಗೇನು ಬೇಕು ಅದನ್ನು ನಾನು ನಿನಗೆ ಕೊಡ್ತೀನಿ, ನೀ ತಗೊಳ್ಬೇಕು ಅಂತ ಹೇಳ್ತಾನೆ. ಏನು ನೀನು ಪರ್ಚೇಸ್ ಮಾಡ್ತೀಯಾ ಅದನ್ನು ನೀನು, ನಾವು ಹೋಗೋಣ ಮಾರ್ಕೆಟ್ಗೆ, ನಿನಗೇನು ಬೇಕು ನಾನು ಕೊಡಿಸ್ತೀನಿ, ಆದರೆ ಈ ದುಡ್ಡನ್ನು ಉಪಯೋಗಿಸ್ಕೋತೀನಿ ಅಂತ ಹೇಳ್ತಾನೆ. ಆವಾಗ ಅವಳು ಒಪ್ಪದ್ಲಂತೆ, ಆಯಿತು ಅನ್ನಂತೆ. ಸರಿ, ಅವತ್ತು ಮಾರನೇ ದಿವಸ ಇಬ್ಬರು ಮಾರ್ಕೆಟ್ಗೆ ಹೋಗ್ತಾರಂತೆ. ಅಲ್ಲಿ ಎಲ್ಲ ಕಡೆ ಸುತ್ತಾರಂತೆ. ಇವನು ತಿಳ್ಕೊಂಡಂತೆ ಹುಡುಗಿ ಏನಾದರೂ ಹುಡುಗಿರಿಗೆ ಏನಿರ್ತದೆ ಆಟ ಸಾಮಾನು ಅದು ಇದು ಕೇಳ್ತಾರೆ, ಅದೇ ಅವನು ಅದು ಆ ಥರ ಒಂದು ಆ ಒಂದು ಭಾವನೆಯಲ್ಲೇ ಇದ್ದ. ಎಲ್ಲ ಸುತ್ತಾಡ್ಬಿಟ್ಟು ಮಾರ್ಕೆಟಲ್ಲಿ ಕೊಂಡು ಒಂದಲ್ಲೊಂದು ಬುಕ್ ಶಾಪ್ ಮುಂದೆ ನಿಂತ್ಲಂತೆ ಹುಡುಗಿ. ಬುಕ್ ಶಾಪ್ ನಿಂತ್ಬಿಟ್ಟು ಒಳಗಡೆ ಹೋದ್ಲಂತೆ. ಅವನಿಗೆ ಹೋಗಿ ಕೇಳಿದ್ಲಂತೆ, ನನಗೆ ಇಂಡಿಯಾ ದೇಶದ ಬಗ್ಗೆ ಇರೋ ಯಾವ್ದಾರ ಪುಸ್ತಕ ಇದೆಯಾ, ಕತೆ ಇದೆಯಾ, ಕಾದಂಬರಿ ಇದೆಯಾ, ಯಾವುದೇ ಪುಸ್ತಕ ಇಂಡಿಯಾ ದೇಶದ ಭಾರತ ದೇಶದ ಯಾವ್ದಾರು ಇದೆಯಾ ಅಂತ ಕೇಳಿದಂತೆ. ಆಗ ಅವನು ಒಂದು 2-3 ಪುಸ್ತಕ ತೆಗೆದು ಕೊಟ್ಟನಂತೆ, ನೋಡಿ ಇದೆಲ್ಲ ಇದೆ ಅಂತ ಕೊಟ್ಟನಂತೆ. ಸೊ ಅದನ್ನೆಲ್ಲ ಆ ದುಡ್ಡಿಗೆ ಕರೆಕ್ಟಾಗಿ ತೊಗೊಂಡು ಖರೀದಿಸ್ಬಿಟ್ಟು ಅವಳು ಬಂದ್ಬಿಟ್ಲಂತೆ ವಾಪಸ್ಸು. ಇವನು ಪತ್ರಕರ್ತ ಏನು ಹೇಳ್ತಾನೆ ಅಂತಂದರೆ, ಜರ್ಮನ್ಸಲ್ಲಿ ಒಂದು ಪದ್ಧತಿ ಇದೆ, ಅವ್ರದ್ದೊಂದು ಸಂಸ್ಕಾರ, ಅವ್ರದಲ್ಲಿ ಒಂದು ಭಾಳ ಅದ್ಭುತವಾದ ಒಂದು ಸಂಸ್ಕೃತಿ ಇದೆ. ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಮನೆಯಲ್ಲೂ ಒಂದು ಹೂಕುಂಡ ಇಟ್ಕೊಳ್ತಾರಂತೆ. ಹೂಕುಂಡ ಅವರು ಈ ದಿವಸಾನೂ ಒಬ್ಬ ಬಂದ ಹೂವು ಆ ಕುಂಡದ ಮೇಲೆ ಹೂವೇ ಇಟ್ಬಿಟ್ಟು ಹೊಟ್ಟೋಗ್ತಾನಂತೆ, ಅವನಿಗೆ ದುಡ್ಡು ಕೊಟ್ಬಿಡ್ತಾರಂತೆ. ಪ್ರೀತಿಯಿಂದ ತುಂಬ ಪ್ರೀತಿಸ್ತಾರಂತೆ ಹೂವನ್ನ. ಮತ್ತು ಪ್ರತಿಯೊಬ್ಬರು ಮನೆಯಲ್ಲೂ ಒಂದು ಪುಸ್ತಕ ಭಂಡಾರ ಇರ್ತದಂತೆ. ಪುಸ್ತಕ ಭಂಡಾರ, ಅವನು ಎಷ್ಟೇ ಬಡವ ಆಗಲಿ ಅವನು ಪುಸ್ತಕ ಕೊಂಡ್ಕೊಳ್ತಾನಂತೆ. ಆ ಪುಸ್ತಕ ಕೊಂಡ್ಕೊಳ್ಳೋದು ಯಾವ ರೀತಿ, ಪುಸ್ತಕಗಳು ಪಬ್ಲಿಷ್ ಆದ ತಕ್ಷಣ ಅವ್ರ ಮನೆಗೆ ಬಂದು ಬೀಳುತ್ತಂತೆ. ಅವನು ನೋಡಿಬಿಟ್ಟು ನನಗಿದು ಬೇಡ ಅಂತ ವಾಪಸ್ ಮಾಡ್ಬೋದು, ಕೊಂಡ್ಕೊಳ್ಬೋದು. ಆದರೆ 100ಕ್ಕೆ 99 ಜನ ಪುಸ್ತಕ ಕೊಂಡ್ಕೊಳ್ತಾರಂತೆ. ಆ ಥರ ಒಂದು ಅಭ್ಯಾಸ ಇವತ್ತಿಗೂ ಇದೆಯಂತೆ. ಹಾಗಾಗಿ ಆ ದೇಶ ಮುಂದುವರೆದು ಬಿಟ್ಟಿದೆ. ಅವನು ಎಷ್ಟೇ ಬಡವ ಆಗಲಿ ಪುಸ್ತಕಕ್ಕೆ ಬೆಲೆ ಕೊಡ್ತಾನೆ. ಈ ಕತೆ ಓದ್ದಾಗಿಂದ ನನಗೆ ತುಂಬಾ ತುಂಬಾ ಆಶ್ಚರ್ಯ. ನಾನು ನಮ್ಮ ಮನೇಲಿ ಒಂದು ಪುಸ್ತಕ ಭಂಡಾರ ಇಟ್ಕೊಂಡಿದ್ದೀನಿ, ನಾನು ಕೊಂಡ್ಕೊಳ್ತೀನಿ, ಇಟ್ಕೊಂಡಿದ್ದೀನಿ, ಮನೇಲಿ ಸಾಕಾಗಲ್ಲ ಅಂತ ಪ್ರತಿಯೊಂದು ಗೋಡೆಯಲ್ಲೂ ನಾನು ಬುಕ್ ಕೇಸ್ ಮಾಡ್ಕೊಂಡಿದ್ದೀನಿ. ಆದರೆ ಅದನ್ನು ನೋಡಿದವ್ರಿಗೆ ಪುಸ್ತಕ ಯಾಕೆ ಇಟ್ಕೊಂಡಿದ್ಯಾ, ಪುಸ್ತಕ ಬಂದವರಾದರೂ ಪುಸ್ತಕದ ಬಗ್ಗೆ ಪ್ರೀತಿ ತೋರಿಸೋದೇ ಇಲ್ಲ. ಆದರೆ ಪುಸ್ತಕ ಪ್ರೀತಿಗಿನ್ನ ಜಾಸ್ತಿ ಅದು ಪುಸ್ತಕ ಭೀತಿ. ಅಯ್ಯೋ ಅಯ್ಯೋ ಏನ್ರಿ ಇಷ್ಟೊಂದು ಪುಸ್ತಕ ಇಟ್ಕೊಂಡ್ಬಿಟ್ಟಿದ್ದೀರಾ, ಯಾರೇ ಓದ್ತಾರೆ ಇವೆಲ್ಲ, ಯಾಕೆ ಬೇಕ್ರಿ ಇಷ್ಟೊಂದು ದುಡ್ಡು ಖರ್ಚು, ಯಾಕೆ ವೇಸ್ಟ್ ಮಾಡ್ತೀರಾ ಪುಸ್ತಕದ ಬಗ್ಗೆ ಅಂತ ಹೇಳ್ತಾರೆ ಹೊರತು ಪುಸ್ತಕ ಯಾವುದಿದೆ ಅಂತ ನೋಡೋಂಥ ಅಭ್ಯಾಸ ನಮ್ಮಲ್ಲಿ ಇವತ್ತಿಗೂ ಇಲ್ಲ. ಯಾರೇ ಬಂಧು ಮಿತ್ರರು ಬಂದರೂ ಕೂಡ ಪುಸ್ತಕ ತೆಗೆದು ನೋಡೋ ಅಭ್ಯಾಸ ಇಟ್ಕೊಂಡಿಲ್ಲ. ಇದು ಏನು, ಇದು ಸೂಚನೆ ಏನು ಸೂಚಿಸುತ್ತೆ ಅಂದರೆ, ನಾವು ಎಷ್ಟೇ ಹಬ್ಬ, ಏನೇ ದೀಪಾವಳಿ ಆಗಲಿ, ಉಗಾದಿ ಆಗಲಿ, ಏನೇ ಹಬ್ಬ ಮಾಡಿದ್ರೂ ಕೂಡ ಅದರ ಹಿಂದಿನ ಒಂದು ಉದ್ದೇಶ ಏನು ಅಂತ ತಿಳ್ಕೊಂಡಿಲ್ಲ. ದೀಪಾವಳಿ ಹಬ್ಬದಂಗೆ ಈಗಾಗಲೇ ಹೇಳ್ದಂಗೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಜ್ಞಾನ ಸಂಪಾದನೆ, ಅಜ್ಞಾನ ಹೋಗುವಂಥದ್ದು, ಜ್ಞಾನದ ಬೆಳಕಿಗೆ ನಾವು ಹೋಗಬೇಕು. ಆ ಒಂದು ಉದ್ದೇಶದಲ್ಲಿ ನಾವು ಒಂದು ಪುಸ್ತಕ ಭಂಡಾರ ಮನೇಲಿ ಇಟ್ಕೊಳ್ಳೋಣ, ಜ್ಞಾನ ಸಂಪಾದನೆ ಮಾಡೋಣ, ಆ ಪುಸ್ತಕ ಓದೋಣ ಅನ್ನೋದೊಂದು ನಮ್ಮಲ್ಲಿ ಇನ್ನೂ ಬರದೇ ಇರೋದು ಒಂದು ಶೋಚನೀಯ ಸಂಗತಿ. ಇದು ಭಾಳ ಭಾಳ ಆಶ್ಚರ್ಯದ ಸಂಗತಿ. ನಮ್ಮ ದೇಶದಲ್ಲಿ ಯಾಕೆ ಹೀಗಾಯಿತು ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಬ್ಬ ಜ್ಞಾನಿಯೂ ಹೇಳಿದ್ದಾನೆ, ಪ್ರತಿಯೊಬ್ಬರೂ ಹೇಳಿದ್ದಾರೆ, ಪುಸ್ತಕ ಓದ್ರಿ, ಕೋಶ ಓದಬೇಕು, ದೇಶ ಸುತ್ತಬೇಕು ಅಂತ ನಾವೆಲ್ಲ ಹೇಳ್ತೀವಿ ಬಾಯಲ್ಲಿ. ಬಟ್ ಅನುಷ್ಠಾನಕ್ಕೆ ತರೋರು ಭಾಳ ಅಪರೂಪನೇ. ಅನುಷ್ಠಾನಕ್ಕೆ ತಂದಿರೋದು ತುಂಬಾ ಅಪರೂಪ ಅಂತ ನಾನು ಹೇಳ್ಕೊತೀನಿ. ನನ್ನ ಅನುಭವದಲ್ಲಿ ಅದಾಗಿದೆ. ಸೊ ಈ ದೀಪಾವಳಿ ದಿನ ಈಗಲಾದರೂ ನಾವು ಮನಸ್ಸು ಮಾಡಿ ನಾವು ಮನೆ ಮನೆಯಲ್ಲೂ ಒಂದು ಪುಸ್ತಕ ಭಂಡಾರ ಇಟ್ಕೊಳ್ಳೋಣ, ಅಜ್ಞಾನ ತ್ಯಜಿಸೋಕ್ಕೋಸ್ಕರ ನಾವು ಏನು ಬೇಕೋ ಅದು ಮಾಡ್ಕೊಳ್ಳೋಣ, ಪುಸ್ತಕ ಓದೋಣ, ಮತ್ತು ಜ್ಞಾನಿಗಳಿಂದ ಸ್ವಲ್ಪ ಅವರ ಅನುಭವ, ಅವರ ಜ್ಞಾನವನ್ನು ನಾವು ಪಡೆಯೋಣ ಅನ್ನೋ ಉದ್ದೇಶ ಇದೆ ನನಗೆ, ನನ್ನ ಮನಸ್ಸಿನಲ್ಲಿ ಇವತ್ತಿಗೂ ಇದೆ. ನಮ್ಮಲ್ಲಿರುವ ಕೆಟ್ಟ ಗುಣಗಳು, ನಮ್ಮಲ್ಲಿರುವ ಅರಿಷಡ್ವರ್ಗಗಳನ್ನು ಅದನ್ನೆಲ್ಲ ಕುಟ್ಟಿ ಪುಡಿ ಮಾಡಿ ನಿನ್ನನ್ನು ನಾವು ನಿಮ್ಮಲ್ಲಿ ಒಂದಾಗೋಂಗೆ ದೇವರೇ ನನಗೆ ಮೋಕ್ಷ ಕೊಡು, ನಿನಗೆ ನನಗೆ ಇದು ಮಾಡ್ತೀನಿ ಅಂತ ಹೇಳುವಂಥ ಒಂದು ಕಾರ್ಯಕ್ರಮ, ಅದೊಂದು ಕಾರ್ಯ, ಅದನ್ನು ಮರ್ತು ಬಿಟ್ಟಿದ್ದೀವಿ. ಇದು ಅಜ್ಞಾನ. ಸೊ ದೀಪಾವಳಿ ದಿವಸ ನಾವು ಅರ್ಚನೆ ಮಾಡಿಸ್ತೀವಿ, ಪೂಜೆ ಮಾಡ್ತೀವಿ, ಯಾಕೆ ನಾವು ಮಾಡಬೇಕು ಅದನ್ನೇ ತಿಳ್ಕೊಂಡಿಲ್ಲ. ನಮ್ಮಲ್ಲಿರುವ ಅಜ್ಞಾನನ ಕುಟ್ಟಿ ಪುಡಿ ಮಾಡಿ ಜ್ಞಾನವಂತರನ್ನು ಮಾಡ್ಕೊಳ್ಳೋಣ ಅನ್ನೋ ನಾವು ದೇವ್ರನ್ನ ಪ್ರೇಯರ್ ಮಾಡೋದು, ಪ್ರಾರ್ಥಿಸೋದು ಅಂತ ಹೇಳ್ಬೋದು. ನನಗೆ ಈ ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀ ಸ್ವಾಟಿಯವರಿಗೆ ನನ್ನ ನಮನಗಳು, ಕೃತಜ್ಞತೆಯನ್ನು ಅರ್ಪಿಸ್ತೇನೆ.